ತಗೊಳ್ಳಿ.
Thank you Lokeshwari.
ಅಲ್ರಿ, ಇನ್ನೂ ಆಫೀಸಿಗೆ ಲೇಟ್ ಆಗಿಲ್ಲ, ಯಾಕಿಷ್ಟು ಅವಸರ ಮಾಡ್ತಿದ್ದೀರಾ?
ಲೋಕೇಶ್ವರಿ, ಇವತ್ತು ನನ್ನ ಪ್ರಶ್ನೆಗೆ ಉತ್ತರ ನೀಡಲೇಬೇಕು.
ನಿಮ್ಮ ಸಹಧರ್ಮಿಣಿ ಆದ್ಮೇಲೆ ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗ್ಲೇಬೇಕಲ್ಲ, ಏನಂತ ಕೇಳಿ.
ನೀನು ಈ ಹಿಂದೆ ಯಾರನ್ನ ಮದುವೆಯಾಗಿದೆಯಂತೆ, ನಿಜನಾ?
ಇದೇನ್ರಿ, ನಾವಿಬ್ರು ಆನ್ಲೈನ್ ಅಲ್ಲಿ ಪ್ರೀತಿಸಿ ಒಬ್ರಿಗೊಬ್ರು ಒಪ್ಕೊಂಡು ಹಸೆಮಣೆ ಏರ್ದೋರು, ಈಗ ಯಾಕ್ರಿ ಈ ಪ್ರಶ್ನೆ ಉದ್ಭವ ಆಯ್ತು?
ನನಗೆ ನಿನ್ ಪ್ರವಚನ ಬೇಡ, ಆನ್ಸರ್ ಆನ್ಸರ್ ಬೇಕು.
ಆ ಹೌದು, ಹಿಂದೆ ನಾನೊಬ್ಬರನ್ನ ಮದ್ವೆ ಆಗಿದೆ, ಆದ್ರೆ ಅವ್ರೀಗ ಈ ಭೂಮಿ ಮೇಲೆ ಇಲ್ಲ.
ಸುಳ್ಳು, ನಿನಗೆ ತಾಳಿ ಕಟ್ಟಿದ ಗಂಡ ಇನ್ನೂ ಜೀವಂತ ಇದ್ದಾನೆ.
ನೋಡಿ, ಅವ್ರ ಜೀವಂತ ಇದ್ದಾರೋ ಸತ್ತಿದಾರೋ ನನ್ಗೇನೋ ಗೊತ್ತಿಲ್ಲ. ಕಾನೂನು ಪ್ರಕಾರ ಅವ್ರಿಗೂ ನನಗೂ ಡಿವೋರ್ಸ್ ಆಗಿದೆ. ಇದು ಸತ್ಯ ಸತ್ಯ ಸತ್ಯ.
ಲೋಕೇಶ್ವರಿ, ಯಾಕೆ ಕಣ್ಣೀರು ಹಾಕ್ತೀಯ? ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತಾರೆ. ನೀನು ನನ್ನೊಂದಿಗೆ ಸಪ್ತಪದಿ ತುಳಿದ ಬಳಿಕ ನನ್ನ ಅದೃಷ್ಟವೇ ಬದಲಾಯಿತು. Really I am proud of you ಹೆಂಡತಿ.
ನನ್ನ ಹಿನ್ನೆಲೆ ತಿಳಿದ ಮೇಲೂ ನನ್ನ ಇಷ್ಟೊಂದು ಪ್ರೀತಿಸ್ತಿದ್ದೀರಲ್ಲ,
ಇದು ಹೊಗಳಿಕೆಯಲ್ಲ ಹೆಂಡತಿ, ಸತ್ಯ. ಈ ಪ್ರೀತಿ, ಪ್ರೇಮ, ಮದುವೆ ಇವೆಲ್ಲ ಆಕಸ್ಮಿಕವಾಗಿ ಸಮುದ್ರದ ಅಲೆಯಂತೆ ಬರುತ್ತದೆ.
ನಿಜ ರೀ. ಕೆಲವೊಮ್ಮೆ ಯಾರದೋ ಕೈ ಸೇರ್ಬೇಕಾದ ಹೂ ಇನ್ಯಾರ್ದೋ ಪಾದದಲ್ಲಿ ಸೇರ್ಬಿಡುತ್ತೆ.
ಕೊನೆಗೂ ಇವು ಶಿವನ ಮಡಿಗೆ ಸೇರಿತು.
ಆ ಬಾಬಾ, ನೀವಂತೂ ತುಂಬಾ ರಸಿಕರು.
ಲೋಕೇಶ್ವರಿ, ನಿನಗೆ ಕೈ ಹಿಡಿಯುವ ಪೂರ್ವ ಈ ಮಂಜುನಾಥನ ಬಳಿ ಕೇವಲ ಎರಡು ಲಾರಿ ಇತ್ತು. ಈಗ ಇಪ್ಪತ್ತೈದು ಲಾರಿಗಳ ಮಾಲೀಕ ಕಣೆ ನಾನು. ಇದೆಲ್ಲ ಈ ಮುದ್ದು ರಾಕ್ಷಸಿಯ ಕಾಲ್ಗುಣ.
ಸಾಕು ಸುಮ್ನೆ. ರಾತ್ರಿ ಆದ್ರೆ ಮುದ್ದು ರಾಕ್ಷಸಿ ಅಂತ ಹೇಳೋದು, ನೈಟ್ ಆದ್ರೆ ಮುದ್ದು ಬಂಗಾರ ಹೇಳೋದು, ಬೆಳಗಾದ್ರೆ ರಾಕ್ಷಸಿ ಅಂತ ಬೈಯೋದು, ಯಾವಾಗ್ಲೂ ಇದೇ ಆಯ್ತು ನಿಮ್ದು.
ಸಾರಿ ನನ್ ಮುದ್ದು ರಾಕ್ಷಸಿ, ಸಾರಿ ನನ್ ಮುದ್ದು ಬಂಗಾರ.
ಓವರ್ ಬಿಲ್ಡಪ್ ಕೊಡ್ಬೇಡಿ.
ದೇವರಾಣಿಗೂ ನಿನ್ನ ಈ ಮಾತು ಕೇಳಿದಾಗ ನಾವಿಬ್ಬರು ಆ ಪ್ರೀತಿಸಿದ ದಿನಗಳು ನೆನಪಿಗೆ ಬರುತ್ತಿದೆ.
ಹೌದು ರೀ, ಸಾರಿ. ಗಂಡ ಆದವ್ರಿಗೆ ಯಾವತ್ತು ನಾವು ತಗ್ಗಿ ಬಗ್ಗೆ ಗೌರವ ಕೊಡ್ಬೇಕಂತೆ, ಅದೇ ನಿಜವಾದ ಧರ್ಮ.
ಓವರ್ ಆಕ್ಟಿಂಗ್ ಮಾಡಬೇಡ ಕಣೆ.
ನೀವು ಅಷ್ಟೇ ಓವರ್ ಆಕ್ಟಿಂಗ್ ಮಾಡ್ಬೇಡಿ ಮುದ್ದು ರಾಕ್ಷಸ.
ದೇವರಾಣಿಗೂ ನಿನ್ನನ್ನೀಗ ಬಿಡಲ್ಲ ಕಣೆ.
ನಿನ್ನ ಕಣ್ಣು ನನ್ನ ಕಣ್ಣು ನಿನಗೋ ಪ್ರೇಮದ ಲೋಕ.
ನಿನ್ನ ಮಾತು ನನ್ನ ಮಾತು ಮುತ್ತಿನ ಪ್ರೇಮದ ಪಾಕ.
ಪ್ರೀತಿ ಒಂದು ನಮ್ಮ ಪ್ರೀತಿ ಒಂದು, ಒಂದು ಪ್ರೀತಿಗೆ ಇಬ್ಬರು ಸೇರಬೇಕು.
ಮುತ್ತು ಒಂದು ನಮ್ಮ ಮುತ್ತು ಒಂದು, ತುಟಿ ಕರೆದಾಗ ಇಬ್ಬರು ಕೂಡಬೇಕು.
ನಿನ್ನ ಮಾತು ನನ್ನ ಮಾತು ಮುತ್ತಿನ ಪ್ರೇಮದ ಪಾಕ.
ಪ್ರೀತಿ ಒಂದು ನಮ್ಮ ಪ್ರೀತಿ ಒಂದು, ಒಂದು ಪ್ರೀತಿಗೆ ಇಬ್ಬರು ಸೇರಬೇಕು.
ಗಾಳಿ ಗಂಧ ಕೂಡಿ ಕಲೆತಾಗ ಗುಂಗಿನ ಯಾತ್ರೆಯಂತೆ.
ಕಣ್ಣು ಕಲಿತಾಗ ಕನಸಿನ ಜಾತ್ರೆಯಂತೆ.
ಹಬ್ಬದ ಹಬ್ಬ ಪ್ರೀತಿಯ ಹಬ್ಬ, ಹಬ್ಬದ ಹಬ್ಬ ಪ್ರೀತಿಯ ಹಬ್ಬ, ಮರೆಸಿದೆ ಹಗಲು ರಾತ್ರಿ. ನಿನ್ನ ಕಣ್ಣು ನನ್ನ ಕಣ್ಣು ನಿನಗೋ ಪ್ರೇಮದ ಲೋಕ.
ನಿನ್ನ ಮಾತು ನನ್ನ ಮಾತು ಮುತ್ತಿನ ಪ್ರೇಮದ ಪಾಕ.
ಪ್ರೀತಿ ಒಂದು ನಮ್ಮ ಪ್ರೀತಿ ಒಂದು, ಒಂದು ಪ್ರೀತಿಗೆ ಇಬ್ಬರು ಸೇರಬೇಕು.
ಮುತ್ತು ಒಂದು ನಮ್ಮ ಮುತ್ತು ಒಂದು, ತುಟಿ ಕರೆದಾಗ ಇಬ್ಬರು
ಚೆಲುವೆ ಚೆಲುವೆ, ನಿನ್ನ ಚೆಲುವನ್ನು ಪೂಜಿಸೋ ಮಂತ್ರ ನಾನು. ಸ್ನೇಹದ ಹೊಳೆಗೆ ಮುತ್ತಿನ ಮಳೆಯ, ಸ್ನೇಹದ ಹೊಳೆಗೆ ಮುತ್ತಿನ ಮಳೆಯ ಸುರಿಸಿದೆ ಪ್ರೀತಿಯ ಮೋಡ. ನಿನ್ನ ಕಣ್ಣು ನನ್ನ ಕಣ್ಣು ಮಿನುಗೋ ಪ್ರೇಮದ ಲೋಕ. ನಿನ್ನ ಮಾತು ನನ್ನ ಮಾತು ಮುತ್ತಿನ ಪ್ರೇಮದ ಪಾಠ. ಪ್ರೀತಿ ಒಂದು ನಮ್ಮ ಪ್ರೀತಿ ಒಂದು, ಒಂದು ಪ್ರೀತಿಗೆ ಇಬ್ಬರು ಸೇರಬೇಕು. ಮುತ್ತು ಒಂದು ನಮ್ಮ ಮುತ್ತು ಒಂದು, ತುಟಿ ಕರೆದಾಗ ಇಬ್ಬರು ಕೂಡಬೇಕು.